ನನಗೆ 26 ವರ್ಷ ತುಂಬಿದಾಗ ನನ್ನ ಅಪ್ಪ ಅಮ್ಮ ನನಗೆ ಮದುವೆ ಮಾಡಬೇಕೆಂದು ತೀರ್ಮಾನಿಸಿದರು. ನಾನು ಹಲವು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿದ್ದೆ. ನಾವು ತುಂಬ ಬಡವರಾಗಿರುವುದರಿಂದ, ಒಂದು ಸರಿಯಾದ ಕೆಲಸವೂ ಇಲ್ಲದಿದ್ದರಿಂದ ನನಗೆ ಹೆಣ್ಣು ಕೊಡಲು ಯಾರೂ ಒಪ್ಪಿಕೊಳ್ಳುತ್ತಿರಲಿಲ್ಲ. ಹೀಗೆ ನನಗೆ 6 ತಿಂಗಳುಗಳ ಕಾಲ ಅಲ್ಲಿ ಇಲ್ಲಿ ಎಂದು ಹೆಣ್ಣು ನೋಡುತ್ತಲೇ ಇದ್ದರು. ಯಾವುದಾದ್ರೂ ಸರಿ, ಇದು ಸೆಟ್ಟಾಯ್ತೆಂದು ತೀರ್ಮಾನಿಸುವಾಗ ಏನಾದರೂ ಒಂದು ಅಡ್ಡಿ ಬಂದು ಆ ಸಂಬಂಧ ಮುರಿದು ಬೀಳುತ್ತಿತ್ತು. ಹೀಗೆ ನನಗೆ 27 ವರ್ಷವಾಯಿತು. ಈಗ ನನಗೆ ಒಂದು ಸಂಬಂಧ ಕೂಡಿ ಬಂದು ಮದುವೆಯನ್ನು ನನ್ನ ತಂದೆ ತಾಯಿ ಏರ್ಪಡಿಸಿದರು. ನನ್ನ ಹೆಸರು ಮೋಹನ್. ನಾನು ಮದುವೆಯಾಗುವ ಹುಡುಗಿಯ ಹೆಸರು ಪಾರ್ವತಿ. ಆದರೆ ಅವಳನ್ನು ಮುದ್ದಿನಿಂದ ಪಾರು ಎಂದು ಕರೆಯುತ್ತಿದ್ದರು. ನಾನು ಕೂಡ ಪಾರು ಎಂದು ಕರೆಯಬೇಕು ಎಂದು ಅಂದುಕೊಂಡಿದ್ದೇನೆ. ನಾನು ಮದುವೆಯ ಹುಡುಗಿಯಲ್ಲಿ ಮೊದಲು ಮಾತನಾಡಲಿಲ್ಲ. ನಮ್ಮದು ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್ ಆಗಿತ್ತು. ನನ್ನ ಮದುವೆಯಾಗುವ ಹುಡುಗಿ ಸುಂದರ ಚೆಲುವೆಯಾಗಿದ್ದಳು. ನಮ್ಮ ಮದುವೆ ಒಂದು ದಿನ ನಡೆದೇ ಹೋಯಿತು. ಬಂದ ಗೆಳೆಯರೆಲ್ಲ ನನ್ನನ್ನು ತಮಾಷೆ ಮಾಡಿ ನಗುತ್ತಿದ್ದರು. ನೀನು ಅದೃಷ್ಟ ಮಾಡಿದ್ಯಾ, ನಿನಗೆ ಐಶ್ವರ್ಯ ರೈಯಂತಹ ಹುಡುಗಿ ಸಿಕ್ಕಿದ್ದಾಳೆ, ಆದರೆ ನೀನು ಮಾತ್ರ ಅಮಿತಾಬ್ ಬಚ್ಚನ್ ಅಲ್ಲ ಎಂದು ಹೇಳುತ್ತಿದ್ರು. ನನಗೆ ನನ್ನ ಹುಡುಗಿ ತುಂಬ ಸುಂದರಿಯಾಗಿದ್ದಾಳೆ ಎಂದು ಎಲ್ಲರೂ ಹೇಳಿ ಹೊಗಳುವಾಗ ತುಂಬ ಸಂತೋಷವಾಗ್ತಿತ್ತು. ನನ್ನ ಕಾಲು ನೆಲದಲ್ಲಿ ನಿಲ್ಲುತ್ತಿರಲಿಲ್ಲ. ನಾನು ಭಾಗ್ಯವಂತ, ನನಗೆ ದೇವರು ಸೌಂದರ್ಯವುಳ್ಳ ಹುಡುಗಿಯನ್ನು ನೀಡಿದ್ದಾನೆ ಎಂದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೆ. ಕೆಲವರು ಇವಳು ನಿನಗೆ ಸಿಗಬೇಕಾದವಳಲ್ಲ ಎಂದು ಹೇಳಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದರು. ನಾನು ಮದುವೆ ದಿನ ಆವಾಗಾವಾಗ ಮಂಟಪದಲ್ಲಿ ನನ್ನ ಹುಡುಗಿಯನ್ನು ನೋಡುತ್ತಲೇ ಇದ್ದೆ. ಮಂಟಪದಲ್ಲಿ ಮದುವೆ ಕಾರ್ಯಕ್ರಮ ಮುಗಿದು ನಾವು ಮನೆಗೆ ಆಗಮಿಸಿದ್ದೆವು. ನನ್ನ ಹೆಂಡತಿ ಬಟ್ಟೆಗಳನ್ನು ಬದಲಿಸಿರಲಿಲ್ಲ. ಕೋಣೆ ಒಳಗಡೆ ಕೂತಿದ್ದಳು. ನಾನು ಯಾವಾಗ ನನ್ನ ಹುಡುಗಿಯ ಜೊತೆ ಮಾತನಾಡುತ್ತೇನೆ, ಅವಳನ್ನು ನೋಡುತ್ತೇನೆ ಎಂದು ತುದಿಗಾಲಲ್ಲಿ ನಿಂತಿದ್ದೆ. ಮನೆಯಲ್ಲಿ ಎಲ್ಲ ನೆಂಟರು ಸಂಬಂಧಿಕರು ಇದ್ದರು. ಅವರ ಮುಂದೆ ನನ್ನ ಹುಡುಗಿ ಜೊತೆ ನನಗೆ ಮಾತನಾಡಲು ಆಗುತ್ತಿರಲಿಲ್ಲ. ಮನೆಯವರೆಲ್ಲ ಮಾತನಾಡುತ್ತಾ ಅವರವರ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾಗ ನಾನು ಮೆಲ್ಲನೆ ನನ್ನ ಹೆಂಡತಿ ಹತ್ರ ಹೋಗಿ ಮಾತನಾಡಿಸಿದೆ. ಹೇಗಿದ್ದೀಯಾ? ಇಲ್ಲಿ ಮನೆಯಲ್ಲಿ ಹೇಗೆ ಅನ್ನಿಸ್ತಿದೆ? ನಿಂಗೆ ಬೋರ್ ಆಗ್ತಿದ್ಯಾ? ಆಕೆ ಮುಖ ಸಪ್ಪೆಗೆ ಮಾಡಿದ್ದಳು. ನೀನು ಬೇಸರ ಮಾಡಬೇಡ, ನಿನ್ನ ಕಷ್ಟ ಸುಖದಲ್ಲಿ ನಾನು ನಿನ್ನ ಜೊತೆ ಇರುತ್ತೇನೆ, ನೀನು ಬೇಸರ ಮಾಡಬಾರ್ದು ಎಂದೆ. ಹೆಣ್ಣು ಎಂದ ಮೇಲೆ ಒಂದಲ್ಲ ಒಂದು ದಿನ ತಮ್ಮ ಹುಟ್ಟಿ ಬೆಳೆದ ಮನೆಯನ್ನು ಹೆತ್ತವರನ್ನು ಬಿಟ್ಟು ಬರಲೇಬೇಕಲ್ವಾ? ನೀನು ಅದಕ್ಕೆ ಬೇಸರ ಮಾಡಿ ಚಿಂತೆ ಮಾಡಬೇಡ ಎಂದು ನಾನು ಸಮಾಧಾನ ಮಾಡಿದೆ. ಅವಳು ಹ್ಞೂ ಎಂದು ತಲೆಯನ್ನು ಆಡಿಸಿದಳು. ಆದರೆ ಅವಳ ಕೈಯಲ್ಲಿ ಒಂದು ಪತ್ರ ಮಡಚಿ ಇಟ್ಟುಕೊಂಡಿದ್ದಳು. ಅದೇನು ಅದು ಎಂದು ಕೇಳಿದೆ. ಅದು ನನ್ನ ಅಮ್ಮ ನನಗೆ ಕೊನೆಯದಾಗಿ ಕೊಟ್ಟಿರುವ ಅಮೂಲ್ಯವಾದ ಪತ್ರ ಎಂದಳು. ಹೌದಾ? ನಾನು ಅದರ ಬಗ್ಗೆ ಹೆಚ್ಚು ಮಾತನಾಡಲು ಹೋಗಲಿಲ್ಲ.
ಯಾಕಂದರೆ ಆ ದಿನ ಅದನ್ನೆಲ್ಲ ಪ್ರಶ್ನಿಸುವ ದಿನವಾಗಿರಲಿಲ್ಲ. ನಮ್ಮ ಕನಸು, ಆಸೆ, ಆಕಾಂಕ್ಷೆಯನ್ನು ಇಟ್ಟುಕೊಂಡು ಆ ದಿನಕ್ಕೋಸ್ಕರ ನಾವು ಕಾಯುತ್ತಿರುತ್ತೇವಲ್ವಾ? ಅದಕ್ಕೋಸ್ಕರ ಮೊದಲ ದಿನವೇ ಆ ಪತ್ರದ ಬಗ್ಗೆ ಏನು ಎತ್ತ ಎಂದು ನಾನು ಹೆಚ್ಚು ಎಂಕ್ವೈರಿ ಮಾಡುವುದಕ್ಕಿಂತ ಸುಮ್ಮನಿರುವುದೇ ಒಳ್ಳೆಯದು. ಒಂದು ವೇಳೆ ನಾನು ಅದರ ಬಗ್ಗೆ ಕೇಳಿದರೆ ಈತ ಒಬ್ಬ ಸಂಶಯ ಪಿಶಾಚಿ ಎಂದು ಆಕೆಗೆ ಅನಿಸಿ ಬೇಸರವಾಗಬಹುದು. ಬೇಡ, ಅವಳಲ್ಲಿ ಏನೂ ಕೇಳುವುದು ಬೇಡ ಎಂದು ನಾನು ಆ ದಿನ ನಗು ನಗುತ್ತಾ ಇದ್ದೆ. ಖುಷಿಯಾಗಿ ಮಾತನಾಡುತ್ತಾ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡಿ ಮಲಗಿಬಿಟ್ವಿ. ಮರುದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನನ್ನ ಹೆಂಡತಿ ಅಡುಗೆ ಮನೆಗೆ ಹೋಗಿ ನನಗೆ ತಿಂಡಿ ಮಾಡಿಕೊಟ್ಟಳು. ನಾನು ಅದನ್ನು ತಿಂದು ಚಹಾ ಕುಡಿದು ನನ್ನ ಕೆಲಸಕ್ಕೆ ಹೊರಟೆ. ಯಾಕಂದರೆ ನಾವು ಬಡವರು, ಒಂದು ದಿನ ಕೆಲಸಕ್ಕೆ ಹೋಗದಿದ್ದರೆ ನಮಗೆ ಆ ದಿನ ತಿನ್ನಲು ಏನೂ ಇರೋದಿಲ್ಲ. ಆ ದಿನ ದುಡಿದಿದ್ದನ್ನು ಅದೇ ದಿನ ಮುಗಿಸುವುದು ನಮ್ಮ ರೂಢಿ. ಎಲ್ಲಿಯಾದರೂ ಒಂದು ದಿನ ಆರೋಗ್ಯ ಕೆಟ್ಟರೆ ಮರುದಿನ ಆ ಕಡೆ ಈ ಕಡೆಯಿಂದ ಸಾಲ ಮಾಡಬೇಕಾದ ಪರಿಸ್ಥಿತಿ. ಹಾಗೆ ನಾನು ನನ್ನ ಬಟ್ಟೆ ಬರೆಗಳನ್ನು ಹಾಕಿಕೊಂಡು ನನ್ನ ಪ್ರೀತಿಯ ಹೆಂಡತಿಗೆ ತಂದೆ ತಾಯಿಯಲ್ಲಿ ಹೇಳಿ ನಾನು ಕೆಲಸಕ್ಕೆ ಹೊರಟೆ. ಸಂಜೆ ಕೆಲಸ ಬಿಟ್ಟು ಬರುವಾಗ ಮನೆಗೆ ಬೇಕಾದ ಕೆಲವು ಸಾಮಗ್ರಿಗಳು ಮತ್ತು ತಿಂಡಿಗಳು, ಒಂದು ಪ್ಯಾಕೆಟ್ ಹಾಲನ್ನು ತಂದು ನನ್ನ ಹೆಂಡತಿಯಲ್ಲಿ ಕೊಟ್ಟು ನನಗೆ ಚಹಾ ಮಾಡಿ ಕೊಡು ಎಂದು ಹೇಳಿದೆ. ಪಾರು ನನಗೆ ಚಹಾ ಮಾಡಿ ಪಕೋಡ ಸಮೇತ ಕೊಟ್ಟು, ರೀ ಇದನ್ನು ತಿನ್ನಿ ಎಂದು ಹೇಳಿದ್ಲು. ನಾನು ಕೆಲಸ ಮಾಡಿ ಬಂದು ತುಂಬ ಆಯಾಸವಾಗಿದ್ದೆ. ನನ್ನ ಹೆಂಡತಿಯ ಸೇವೆ ಆರೈಕೆಯಿಂದ ನಾನು ಸಂತೋಷವಾಗಿದ್ದೆ. ಅವತ್ತು ನಾವು ಸಂತೋಷವಾಗಿ ಆ ರಾತ್ರಿ ಕಳೆದು ಬಿಟ್ಟೆವು. ಮರುದಿನ ನಾನು ಕೆಲಸಕ್ಕೆ ಹೊರಟು ಹೋಗಿದ್ದೆ. ಸಂಜೆ ಬರುವಾಗ ಮನೆಯಲ್ಲಿ ಅಪ್ಪ ಅಮ್ಮ ಇರಲಿಲ್ಲ. ಪಾರು ಅಪ್ಪ ಅಮ್ಮ ಎಲ್ಲಿ ಹೋಗಿದ್ದಾರೆ ಎಂದು ನಾನು ಕೇಳಿದೆ. ಆಗ ಅವರು ಎಲ್ಲಿಗೆ ಹೋದದ್ದು ಎಂದು ನನಗೆ ಗೊತ್ತಿಲ್ಲ, ಆದರೆ ನಾವು ಪಕ್ಕದ ಊರಲ್ಲಿರುವ ಸಂಬಂಧಿಕರ ಮನೆಗೆ ಹೋಗುತ್ತೇವೆ ಎಂದು ಹೇಳಿ ಹೋಗಿದ್ದಾರೆ. ಬರುವಾಗ 2 ದಿನ ಕಳೆಯಬಹುದು ಎಂದು ಹೇಳಿದ್ದಾರೆ. ಹೌದಾ ಎಂದು ನಾನು ಕೇಳಿದೆ. ಮರುದಿನ ನಾನು ಕೆಲಸಕ್ಕೆ ಹೊರಡುವಾಗ ಒಬ್ಬರು ಗಂಡಸು, ಅಂದರೆ ನಮ್ಮ ಊರಿನ ಒಬ್ಬ ವ್ಯಕ್ತಿ, ಏನಯ್ಯ ನಿನ್ನ ಹೆಂಡತಿ ನಿನಗೆ ಮಾತ್ರ ಅಲ್ವಾ, ಮದುವೆ ಮಾಡಿ ತಂದಿರೋದು ಊರಿನವರಿಗೆ ಎಲ್ರಿಗೂನಾ? ಅಂದರೆ ಏನು ಹೇಳ್ತಾ ಇದ್ದೀರಿ ಅಣ್ಣ? ಊರಿನವರಿಗೋಸ್ಕರ ನೀನು ನಿನ್ನ ಹೆಂಡತಿಯನ್ನು ಮದುವೆ ಆಗಿದ್ದೀಯಾ? ಅಣ್ಣ, ನೀವು ಏನು ಹೇಳ್ತಾ ಇದ್ದೀರಿ ಎಂದು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಅರ್ಥ ಮಾಡುವ ಅಗತ್ಯ ಇಲ್ಲಪ್ಪ, ದಿನ ಬರುತ್ತಿರುವಂತೆ ನೀನೇ ಅರ್ಥ ಮಾಡಿಕೊಳ್ಳುತ್ತೀಯ. ನೀನು ಬಡವ, ಕಷ್ಟದಲ್ಲಿರುವವನು ಎಂದು ಸುಂದರವಾದ ಯುವತಿಯನ್ನು ಮದುವೆಯಾಗಿ ಹಣ ಮಾಡಬೇಕು ಅಂತ ಅಂದುಕೊಂಡಿದ್ದೀಯಾ ಎಂದು ಹೇಳಿ ನೇರವಾಗಿ ಆ ವ್ಯಕ್ತಿ ನಾನು ಇರುವ ಕಡೆಯಿಂದ ಆ ಕಡೆ ಹೋದರು. ಅವರು ಹೇಳಿದ ಮಾತಿನಿಂದ ನಾನು ತುಂಬ ಬೇಸರ ಮಾಡಿಕೊಂಡೆ ಮತ್ತು ಚಿಂತಿಸತೊಡಗಿದೆ. ಅಯ್ಯೋ, ಅವರು ಏನು ಹೇಳ್ತಾ ಇರೋದು? ಯಾವ ಕಾರಣಕ್ಕಾಗಿ ನನ್ನ ಹೆಂಡತಿ ಬಗ್ಗೆ ಆ ರೀತಿ ಹೇಳಿದ್ರು? ನನ್ನ ಹೆಂಡತಿ ಏನು ಕೆಟ್ಟವಳ? ಮರುದಿನ ಬೆಳಗ್ಗೆ ಎದ್ದು ಹೊರಗಡೆ ನಾನು ಬಂದು ನಿಂತಿದ್ದೆ. ಆಗ ಪಕ್ಕದ ಮನೆಯ ಒಬ್ಬ ವ್ಯಕ್ತಿ ನನ್ನನ್ನೇ ದುರುಗುಟ್ಟಿ ನನ್ನನ್ನು ತಿನ್ನುವ ರೀತಿಯಲ್ಲಿ ನೋಡುತ್ತಿದ್ರು. ನಾನು ಅಂದುಕೊಂಡೆ, ಈಗಲೇ ಬಂದು ನನ್ನನ್ನು ತಿಂದು ಬಿಡುತ್ತಾರಾ ಏನೋ ಎಂದು. ಪಾರು ನನಗೆ ತಿಂಡಿ ಮಾಡಿ ಕೊಟ್ಟಳು. ನಾನು ತಿಂದು ಕೆಲಸಕ್ಕೆ ದಾರಿಯಲ್ಲಿ ಹೋಗುತ್ತಿರುವಾಗ ಒಂದು ಹೆಂಗಸು ಕೇಳಿದ್ರು, ಏನು ಮೋಹನ್, ನೀನು ನಿನ್ನ ಹೆಂಡತಿ ಅಂದವಾಗಿದ್ದಾಳೆ ಅಂತ ಈ ರೀತಿಯ ಕೆಲಸವನ್ನು ಮಾಡಿಸೋದಾ? ನಿನಗೆ ನಾಚಿಕೆ ಆಗಲ್ವಾ? ಅಲ್ಲಮ್ಮ, ನೀವೇನು ಹೇಳ್ತಾ ಇದ್ದೀರಿ ಎಂದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಏನಂತ ಸರಿ ಬಿಡಿಸಿ ಹೇಳಿ. ನೋಡಪ್ಪ, ನೀನು ಕೆಲಸಕ್ಕೆ ಹೋದ ನಂತರ ನಿಮ್ಮ ಮನೆಗೆ ಸಾಲು ಸಾಲು ಯುವಕರು ಬಂದು ನಿಲ್ಲುತ್ತಾರೆ. ಒಳಗಡೆ ಹೋಗಿ ಅರ್ಧ ಗಂಟೆ ಸಮಯ ಕಳೆಯುತ್ತಾರೆ. ಇದೆಲ್ಲ ಯಾತಕ್ಕಾಗಿ? ನೀನೇ ಯೋಚಿಸಿ ನೋಡು. ನನಗೆ ಆ ದಿನ ಚಿಂತೆಯಲ್ಲಿ ಯೋಚಿಸುತ್ತಾ ತಲೆನೋವು ಶುರುವಾಗಿತ್ತು. ಮನೆಗೆ ಬಂದು ನಾನೇ ಅಡುಗೆ ಮನೆಗೆ ಹೋಗಿ ಚಹಾ ಮಾಡಿ ಕುಡಿಯುತ್ತಿದ್ದೆ. ಆದರೆ ನಾನು ಮನೆಗೆ ಬಂದದ್ದು ಕೂಡ ನನ್ನ ಹೆಂಡತಿ ಪಾರುವಿಗೆ ಗೊತ್ತಾಗಿರಲಿಲ್ಲ. ಆಕೆ ಕುರ್ಚಿಯಲ್ಲಿ ಕೂತು ತನ್ನ ಕೈಯಲ್ಲಿ ಮದುವೆ ದಿನ ಹಿಡಿದುಕೊಂಡಿದ್ದ ಪತ್ರವನ್ನು ಹಿಡಿದು ಏನೋ ಒಂದು ಯೋಚನೆ ಮಾಡುತ್ತಿದ್ದಳು. ನಾನು ಸಹ ಇನ್ನೊಂದು ಕುರ್ಚಿಯಲ್ಲಿ ಅವಳ ಎದುರುಗಡೆ ಕೂತೆ. ಆಗ ಅವಳು ತಕ್ಷಣ ನನ್ನನ್ನು ನೋಡಿ, ರೀ, ನೀವು ಯಾವಾಗ ಬಂದ್ರಿ? ನೀವೇ ಚಹಾ ಮಾಡಿಕೊಂಡ್ರಾ ಎಂದು ಕೇಳಿದಳು. ಹೌದು, ನೀನು ಪ್ರಜ್ಞೆ ಇಲ್ಲದೆ ಇಲ್ಲಿ ಕೂತ್ಬಿಟ್ಟಿದ್ಯಲ್ವಾ ಎಂದು ನಾನು ಹೇಳಿದೆ. ನೀವ್ಯಾಕ್ರಿ ಇಷ್ಟು ಸಣ್ಣ ವಿಷಯಕ್ಕೆ ಬೇಸರ ಮಾಡ್ತಿದ್ದೀರಾ? ನಾನೇನು ಬೇರೆ ಯೋಚನೆಯಲ್ಲಿದ್ದೆ, ಗೊತ್ತಾಗ್ಲಿಲ್ಲ ಎಂದು ಕ್ಷಮೆಯನ್ನು ಕೇಳಿದಳು. ಸುತ್ತಮುತ್ತಲಿನ ಜನ ನನ್ನನ್ನು ನೋಡುವಾಗ ಒಂಥರ ವಿಚಿತ್ರವಾಗಿ ನೋಡುತ್ತಿದ್ದರು. ಕೆಲವರು ನನ್ನನ್ನು ನೋಡಿದ ತಕ್ಷಣ ಛೆ ಎಂದು ಮುಖ ತಿರುಗಿಸುತ್ತಾ ಹೋಗುತ್ತಿದ್ದರು. ಒಬ್ರು ಅಂದ್ರು, ನಿನಗೆ ಈ ರೀತಿ ಬದುಕುವುದಕ್ಕಿಂತ ಸಾಯಬಹುದು. ಆದರೆ ನನಗೆ ಏನು ಎಂದು ಅರ್ಥವಾಗದೆ ನನ್ನ ಹೆಂಡತಿ ಏನು ತಪ್ಪು ದಾರಿಯಲ್ಲಿ ನಡೆಯುತ್ತಿದ್ದಾಳಾ, ಏನು ಮಾಡುತ್ತಿದ್ದಾಳೆ, ಯಾಕೆ ಮಾಡುತ್ತಿದ್ದಾಳೆಂದು ಅವಳಲ್ಲಿ ನೇರವಾಗಿ ಕೇಳಿದರೆ ಆಕೆ ನನ್ನ ಬಗ್ಗೆ ಏನಂದುಕೊಳ್ಳಬಹುದು, ಇವನು ಸಂಶಯದ ಪಿಶಾಚಿ ಎಂದು ಅಂದುಕೊಂಡ್ರೆ ಎಂದು ನನಗೆ ಚಿಂತೆಯಾಯಿತು. ಆ ದಿನ ತಲೆನೋವೆಂದು ಚಹಾ ಕುಡಿದು ಮಲಗಿದೆ. ರಾತ್ರಿ ಪಾರು ಊಟ ಮಾಡಿ ಎಂದು ಎಷ್ಟೇ ಕರೆದರೂ ನನಗೆ ಬೇಡ ಎಂದೆ. ಬೆಳಿಗ್ಗೆ ಎದ್ದು ತಿಂಡಿ ತಿನ್ನದೆ ಕೆಲಸಕ್ಕೆ ಹೊರಟೆ. ಯಾಕ್ರಿ ಈ ರೀತಿ ಹೊಟ್ಟೆಗೆ ಏನೂ ತಿನ್ನದೇ ಇರ್ತೀರಾ, ಏನಾಯಿತು ನಿಮಗೆ ಎಂದು ಪಾರು ಕೇಳುತ್ತಿದ್ದಳು. ನಾನು ಏನೂ ಮಾತನಾಡದೆ ನೇರವಾಗಿ ಕೆಲಸಕ್ಕೆ ಹೋದೆ. ನಾನು ರಾತ್ರಿ ಮತ್ತು ಬೆಳಗ್ಗೆ ಹೊತ್ತು ಏನೂ ತಿನ್ನದೇ ಇದ್ದಿದ್ರಿಂದ, ಅದಲ್ಲದೆ ನನಗೆ ತಲೆನೋವು ಬೇರೆ ಇತ್ತು. ಮಧ್ಯಾಹ್ನ ಆಗುವಾಗ ನನಗೆ ಏನೂ ಮಾಡೋಕ್ಕಾಗದೆ ಮೈ ಕೈ ನೋವಾಗ್ತಿತ್ತು. ಮಧ್ಯಾಹ್ನ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟೆ. ಅಲ್ಲಿದ್ದ ನನ್ನ ಸಹೋದ್ಯೋಗಿಗಳು ನನಗೆ ನೀರು ಕುಡಿಸಿ ನನ್ನನ್ನು ಮೇಲಕ್ಕೆ ಎತ್ತಿ ಮನೆಗೆ ಹೋಗಲು ಹೇಳಿದರು. ಹಾಗೆ ನಾನು ನೇರವಾಗಿ ಮನೆಗೆ ಬಂದೆ. ಮನೆಗೆ ಬರುತ್ತಿರುವಾಗ ನಮ್ಮ ಅಂಗಳದಲ್ಲಿ ಬಾಗಿಲ ಹತ್ತಿರದಿಂದ ತುಂಬ ಯುವಕರು ಸಾಲಾಗಿ ಲೈನಲ್ಲಿ ನಿಂತಿದ್ದರು. ಅಯ್ಯೋ ದೇವ್ರೆ, ಇಲ್ಲಿ ಏನು ನಡೆಯುತ್ತಿದೆ, ಯಾಕೆ ಇವರು ಈ ರೀತಿ ನಿಂತಿದ್ದಾರೆ ಎಂದು ನಾನು ಆಶ್ಚರ್ಯದಿಂದ ಮೂಕ ವಿಸ್ಮಿತನಾದೆ. ಒಳಗಡೆ ಹೋದವರು ಬರುವಾಗ ನಗು ನಗುತ್ತಾ ಸಂತೋಷದಿಂದ ಬರುತ್ತಿದ್ದರು. ಕೆಲವರು ಒಳಗಡೆನೇ ಇರುತ್ತಿದ್ದರು. ನಾನು ಯಾರು ಎಂದು ಅಲ್ಲಿ ನಿಂತವರಿಗೆ ಗೊತ್ತಿರಲಿಲ್ಲ. ಒಬ್ಬನಲ್ಲಿ ಕೇಳಿದೆ, ಇಲ್ಲಿ ಏನಾಗುತ್ತಿದೆ, ಯಾಕೆ ಅಲ್ಲಿ ನಿಂತಿದ್ದಾರೆ? ಆಗ ಅವನು ಹೇಳಿದ, ಇಲ್ಲಿ ಒಳಗಡೆ ಹೋದರೆ ನಮ್ಮ ಜೀವನ ಬದಲಾಗುತ್ತೆ ಎಂದು ನಗುತ್ತಾ ಹೇಳಿದ. ಆಗ ಸಾಲಾಗಿ ನಿಂತಿರುವ ಜನರೆಲ್ಲ ಒಬ್ಬೊಬ್ಬರಾಗಿ ಎಡಬದಿಯಿಂದ ಹೋಗಿ ಬಲಗಡೆಯಿಂದ ನಗುತ್ತಾ ಹೋಗುತ್ತಿದ್ದರು. ನನಗೆ ಏನು ಮಾಡಬೇಕು ಅಂತ ತೋಚಲೇ ಇಲ್ಲ.
ನನ್ನ ಹೆಂಡತಿಯಲ್ಲಿ ದ್ವೇಷ ಮಾಡಬೇಕಾ, ಹೊಡಿಬೇಕಾ, ಏನು ಮಾಡಬೇಕು, ಏನು ಕೇಳಬೇಕು ಎಂದು ನನಗೆ ಅರ್ಥವಾಗಲೇ ಇಲ್ಲ. ಆದರೆ ನನಗೆ ಮಾತ್ರ ಕೋಪ ಬರ್ತಿತ್ತು, ಭಯ ಆಗ್ತಿತ್ತು. ಒಂದು ಕಡೆಯಿಂದ ನನ್ನ ಹೆಂಡತಿ ಯಾವ ಕೆಲಸ ಮಾಡುತ್ತಿದ್ದಾಳೆ ಎಂಬ ಕುತೂಹಲ, ಇನ್ನೊಂದು ಕಡೆ ಆತಂಕವೂ ಆಗ್ತಿತ್ತು. ಎಲ್ಲರೂ ಹೋದ ನಂತರ ನಾನು ಮೆಲ್ಲನೆ ಮನೆಯ ಒಳಗಡೆ ಹೋಗಿ ಕೂತೆ. ನನ್ನ ಹೆಂಡತಿ ಏನೋ ಯೋಚಿಸ್ತಾ ಕೂತಿದ್ಲು. ಆಕೆಯ ಕೈಯಲ್ಲಿ ಆ ಪತ್ರವನ್ನು ಹಿಡಿದು ತುಂಬ ಯೋಚನೆ ಮಾಡುತ್ತಾ ಸುಮ್ಮನೆ ಕೂತಿದ್ದಳು. ನಾನು ಒಂದು 10-15 ನಿಮಿಷ ಹಾಗೇನೆ ನನ್ನಷ್ಟಕ್ಕೆ ನಾನು ಕೂತು ಸ್ವಲ್ಪ ಹೊತ್ತು ಆಗುವಾಗ, ಏನು ನಿನಗೆ ಏನಾಯಿತು ಎಂದು ಕೇಳಿದೆ. ಆದರೆ ಆಕೆಗೆ ನಾನು ಒಳಗಡೆ ಹೋದದ್ದು ಗೊತ್ತಾಗಲೇ ಇಲ್ಲ. ನಾನು ಅಷ್ಟು ಮಾತನಾಡುತ್ತಿರುವಾಗಲೂ ಸುಮ್ಮನೆ ಯೋಚನೆ ಮಾಡುತ್ತಿದ್ದಳು. ನಾನು ನನ್ನಷ್ಟಕ್ಕೆ ಸೋಫಾದಲ್ಲಿ ಮಲಗಿಬಿಟ್ಟೆ. ಎಚ್ಚರವಾಗಿ ನೋಡುವಾಗ ಅವಳು ಹಾಗೇನೆ ಅಳುತ್ತಾ ಅಲ್ಲೇ ಕೂತಿದ್ದಳು. ನಾನು ಅವಳಲ್ಲಿ, ಪಾರು, ಯಾಕೆ ಈ ರೀತಿ ಕೂತಿದ್ಯಾ? ನಾನು ಬಂದು ಎಷ್ಟೊತ್ತಾಯಿತು, ಆದರೂ ನಿನಗೆ ಗೊತ್ತೇ ಇಲ್ಲ. ಏನಾಯಿತು ಪಾರು, ಏನಿದು ನಿನ್ನ ಕೈಯಲ್ಲಿ ಪತ್ರ ಎಂದು ಕೇಳಿದೆ. ಅದು ನನ್ನ ಅಮ್ಮ ನನಗೆ ನೀಡಿರುವ ಪತ್ರ. ಈ ಪತ್ರವನ್ನು ನೋಡಿದಾಗಲೆಲ್ಲ ನನಗೆ ನನ್ನ ಅಮ್ಮನ ನೆನಪು ಕಾಡುತ್ತಿದೆ, ತುಂಬ ಚಿಂತೆ ಬೇಸರವಾಗುತ್ತದೆ ಎಂದು ಹೇಳಿದಳು. ನಾನು ಹೀಗೇನೆ ಮಾತನಾಡಿ ಅವಳಲ್ಲಿ ಮನೆಗೆ ಬಂದಿರುವ ಯುವಕರ ವಿಷಯವನ್ನು ಕೇಳಬೇಕು ಅಂದುಕೊಂಡಿದ್ದೆ. ಅವರು ಯಾಕಾಗಿ ಇಲ್ಲಿಗೆ ಬರುತ್ತಿದ್ದಾರೆ, ಇಲ್ಲಿ ಏನು ನಡೆಯುತ್ತಿದೆ ಎಂದೆಲ್ಲ ಸಂಶಯವನ್ನು ಕ್ಲಿಯರ್ ಮಾಡಬೇಕು ಎಂದು ನಾನು ಅಂದುಕೊಂಡಿದ್ದೆ. ಆದರೆ ನಾವಿಬ್ಬರೂ ಮಾತನಾಡುತ್ತಿರುವಾಗ ಪಕ್ಕದ ಮನೆಯ ಆಂಟಿ ನಮ್ಮ ಮನೆಗೆ ಬಂದರು. ಬಂದು ನನ್ನ ಹೆಂಡತಿಯನ್ನೇ ಒಂಥರ ನೋಡಿದ್ರು. ಅಯ್ಯೋ ದೇವ್ರೆ, ಇವಳನ್ನೇ ಈ ರೀತಿ ಸಂಶಯದಿಂದ ನೋಡುತ್ತಿದ್ದಾರಲ್ಲ, ಏನಿದು ಅವಸ್ಥೆ ಎಂದು ನಾನು ಯೋಚಿಸಿದೆ. ಆಗ ಆಂಟಿ, ನೋಡು ಮಗನೇ ಮೋಹನ್, ನೀನು ಮದುವೆಯಾಗಿ ಸ್ವಲ್ಪ ದಿನವಾದದ್ದಷ್ಟೇ. ನಿನ್ನ ಹೆಂಡತಿ ಚಿಕ್ಕ ಹುಡುಗಿ, ಮುದ್ದಾದ ಹುಡುಗಿ. ಅವಳಿಗೆ ಈ ಊರು ಹೊಸತು. ಮನೆಯಲ್ಲಿ ನಿನ್ನ ಅಪ್ಪ ಅಮ್ಮ ಬೇರೆ ಇಲ್ಲ. ನೀನು ಆಕೆಯನ್ನು ಒಂಟಿಯಾಗಿ ಬಿಟ್ಟು ಕೆಲಸಕ್ಕೆ ಹೋಗ್ತೀಯ. ಆಗ ಒಬ್ಬಳೇ ಮನೆಯಲ್ಲಿ ಇರಬೇಕಾಗಿ ಬರುತ್ತೆ. ನಿನ್ನ ಹೆಂಡತಿಯ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸು ಎಂದು ಮುಂಜಾಗ್ರತಾ ಸಲಹೆಯನ್ನು ಪರೋಕ್ಷವಾಗಿ ನೀಡಿದ್ರು. ನಾನು ಆಂಟಿಗೆ ಏನು ಹೇಳಬೇಕು, ಏನು ಕೇಳಬೇಕು ಎಂದು ಅರ್ಥವಾಗಲಿಲ್ಲ. ನಮ್ಮ ಮನೆಯ ಹತ್ತಿರ ನಮ್ಮ ಸಂಬಂಧಿ ಅತ್ತೆಯ ಮನೆ ಇತ್ತು. ಆ ಅತ್ತೆ ಊರಿಡೀ ಸುತ್ತುತ್ತಾ ಮನೆ ಮನೆಗೆ ಹೋಗಿ ಎಲ್ಲರ ಸುಖ ಸಮಾಚಾರವನ್ನು ಸಂಗ್ರಹಿಸಿಕೊಳ್ಳುತ್ತಿದ್ದಳು. ಸಮಯ ಬಂದಾಗ ಒಬ್ಬರ ಮಾಹಿತಿಯನ್ನು ಇನ್ನೊಬ್ಬರಿಗೆ ತಿಳಿಸುತ್ತಿದ್ದಳು. ನನ್ನ ಹೆಂಡತಿ, ರೀ ಬನ್ನಿ ಊಟ ಮಾಡಿ ಎಂದು ನನಗೆ ಊಟ ಬಡಿಸಲು ಒಳಗಡೆ ಹೋಗಿ ಪಾತ್ರೆಯನ್ನು ತಂದಾಗ ಅದೇ ನನ್ನ ದೂರದ ಸಂಬಂಧಿ ಅತ್ತೆ ನನ್ನ ಮನೆಗೆ ಬಂದಿದ್ದರು. ಅಯ್ಯೋ ದೇವ್ರೆ, ಇವರು ಈಗ ಬರಬೇಕಾ? ನಾನು ಈಗಾಗಲೇ ತುಂಬ ಟೆನ್ಷನ್ನಲ್ಲಿದ್ದೇನೆ. ಇವರು ಬಂದು ಏನು ಮಾಡುತ್ತಾರೋ ಎಂದು ನನಗೆ ಭಯ ಆಯಿತು. ನಂಗೆ ಗೊತ್ತಿತ್ತು ಇವರು ಎಲ್ಲರಿಂದಲೂ ವಿಷಯವನ್ನು ಕಲೆಕ್ಟ್ ಮಾಡಿ ಬಂದಿರ್ತಾರೆ. ಈಗ ನನ್ನಲ್ಲಿ ಏನಾದರೂ ಕೇಳ್ತಾರೆ ಅಥವಾ ಹೇಳ್ತಾರೆ. ಬಂದವರೇ, ಏನಯ್ಯ ಮೋಹನ್, ಮದುವೆಯಾದ ನಂತರ ನಿನ್ನ ಪತ್ತೆನೇ ಇಲ್ಲ, ಮನೆ ಕಡೆ ಬರಲೇ ಇಲ್ಲ, ತುಂಬ ಬ್ಯುಸಿಯಾಗಿದ್ಯಾ ಹೇಗೆ? ಇಲ್ಲ ಅತ್ತೆ, ನಾನು ಯಾವಾಗಲೂ ಕೆಲಸಕ್ಕೆ ಹೋಗ್ತೇನಲ್ವಾ, ಹಾಗೆ ಇಲ್ಲಿಗೆ ಹೋಗಲು ಸಮಯ ಸಿಗಲಿಲ್ಲ. ಒಂದು ದಿನ ಕೆಲಸಕ್ಕೆ ಹೋಗದಿದ್ರೆ ಮರುದಿನ ಎಲ್ಲಿಂದ ಊಟ ಮಾಡೋದು?
ಯಾಕಯ್ಯ ಕೆಲಸ ಮಾಡಬೇಕು? ನಿನ್ನ ಹೆಂಡತಿ ಹಿಂದಿನಿಂದ ಏನೋ ಕೆಲಸ ಮಾಡ್ತಾ ಇದ್ದಾಳಲ್ವಾ, ಅದರಿಂದ ಹಣ ಸಿಗೋದಿಲ್ವಾ? ಯಾಕೆ ನೀನು ಕೆಲಸಕ್ಕೆ ಹೋಗಬೇಕು? ಏನತ್ತೆ, ಏನಂತ ಮಾತನಾಡ್ತೀರಾ? ನೀನು ಹೊಸತಾಗಿ ಮದುವೆಯಾದವನು, ನೀನು ಕೆಲಸ ಕೆಲಸ ಅಂತ ಇದ್ರೆ ಅವಳಿಗೂ ಆಸೆ ಆಕಾಂಕ್ಷೆ ಇರುವುದಿಲ್ವಾ? ಅದಕ್ಕಾಗಿರಬಹುದು ಈ ರೀತಿ ಕೆಲಸವನ್ನು ಮಾಡ್ತಾ ಇರೋದವಳು. ನಿನ್ನ ಮನೆಯಲ್ಲಿ ತಂದೆ ತಾಯಿ ಇಲ್ಲ, ಆಕೆ ಒಬ್ಳೇ ಇದ್ದಾಗ ನಿನ್ನ ಹಿಂದೆ ಏನೆಲ್ಲ ಕೆಲಸ ಮಾಡುತ್ತಾಳಂತ ನೀನು ಅದರ ಬಗ್ಗೆ ಗಮನವನ್ನಿಡು. ನಮ್ಮ ಸುತ್ತಮುತ್ತಲಿನ ಜನ ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದಾರೆ. ನಾನು ಏನೂ ಹೇಳದೆ ಮೌನಿಯಾಗಿ ಬಿಟ್ಟೆ. ಅವರು ಯಾಕೆ ಆ ರೀತಿ ಅಂದ್ರು ಎಂದು ಯೋಚಿಸುವಾಗ, ರೀ ಬನ್ನಿ ಊಟ ಮಾಡುವ ಎಂದು ನನ್ನನ್ನು ಊಟಕ್ಕೆ ಕರೆದಳು. ನಾನು ನನಗೆ ಊಟ ಬೇಡ, ನನಗೆ ಜ್ವರ ಬರುತ್ತಿದೆ ಎಂದೆ. ಅದಕ್ಕೆ ನನಗೆ ಗೊತ್ತಾಗಿದೆ. ಅನ್ನವನ್ನು ಒಂದೊಂದಾಗಿ ಬಾಯಿಗಿಡುತ್ತಾ ನನ್ನ ಹೊಟ್ಟೆ ತುಂಬಿಸಿದ್ಲು. ಮತ್ತೆ ನನ್ನ ಹಣೆಯನ್ನು ಮುಟ್ಟಿ ನೋಡಿ ಜ್ವರದ ಮಾತ್ರೆಯನ್ನು ತಂದು, ಇದನ್ನೀಗ ಕುಡಿಯಿರಿ, ಸರಿಯಾಗಬಹುದು, ಇಲ್ಲದಿದ್ರೆ ಆಸ್ಪತ್ರೆಗೆ ಹೋಗೋಣ ಎಂದು ಹೇಳಿದಳು. ಬಿಸಿ ಬಿಸಿಯಾದ ನೀರನ್ನು ಮಾಡಿ ಈಗ ತಲೆಗೆ ಸ್ನಾನ ಮಾಡಬೇಡಿ, ಮೈ ಕೈ ನೋವಾಗುತ್ತೆ ಅಲ್ವಾ, ಅದಕ್ಕೆ ಮೈಗೆ ಸ್ನಾನ ಮಾಡಿ ಬನ್ನಿ ಎಂದಳು. ನಾನು ಹೇಗೂ ತಲೆನೋವಾಗುತ್ತಿದೆ ಎಂದು ತಲೆಗೆ ಸ್ನಾನ ಮಾಡಿ ಬಂದೆ. ಬಂದಾಗಲೇ ಬಿಸಿಯಾದ ಚಹಾ ಮಾಡಿ ಕೊಟ್ಟಳು. ಈಕೆ ನನ್ನ ಸೇವೆ ಮಾಡ್ತಾಳೆ, ಆದರೆ ಸುತ್ತಮುತ್ತಲಿನ ಜನ ಏನು ಮಾತನಾಡುತ್ತಿದ್ದಾರೆ, ನಾನು ಈಕೆಯಲ್ಲಿ ಏನಾದರೂ ಕೇಳಿದರೆ ಇವಳು ಬೇಸರ ಮಾಡಬಹುದಾ ಎಂದು ಚಿಂತಿಸುತ್ತಾ ಮಲಗಿದೆ. ಮರುದಿನ ಬೆಳಿಗ್ಗೆ ಎದ್ದೇಳುತ್ತಲೇ ನಾನು ಕೆಲಸಕ್ಕೆ ಹೋಗಬೇಕಾ ಬೇಡವಾ, ಜನ ಎಲ್ಲ ಮಾತನಾಡಿದ್ದು ನನ್ನ ಕಿವಿಯಲ್ಲಿ ಗುಯಿಂಗುಟ್ಟುತ್ತಾಯಿತು. ನಾನು ನೋಡುವಾಗ ಸಾಲಾಗಿ ನಿಂತಿದ್ದ ಯುವಕರು ಹೇಳುತ್ತಿದ್ರು, ಆ ಮೇಡಮ್ ಹತ್ರ ಜಾದೂ ಇದೆ, ಆ ಜಾದುವಿನಿಂದ ನಮಗೆಲ್ಲ ಸುಖವು ಸಿಗುತ್ತೆ ಎಂದು ಸಂತೋಷದಿಂದ ಹೋಗುತ್ತಿದ್ರು. ಅವರು ನಿಜವಾಗ್ಲೂ ಆ ರೀತಿ ಹೇಳಿದ್ದು ನಿಜಾನ ಸುಳ್ಳ ಎಂದು ಗೊತ್ತಾಗಲಿಲ್ಲ. ನನ್ನ ಮನಸ್ಸಲ್ಲಿ ಸಾವಿರಾರು ಪ್ರಶ್ನೆಗಳು ಓಡಾಡುತ್ತಿತ್ತು. ನನ್ನ ಹೆಂಡತಿ ಕೆಟ್ಟವಳ? ಆ ರೀತಿ ಕೆಟ್ಟ ಕೆಲಸವನ್ನು ಮಾಡಲು ಸಾಧ್ಯನಾ? ನನ್ನಲ್ಲಿ ಪ್ರೀತಿ ಇದೆಯಾ ಇಲ್ವಾ? ನನ್ನ ಪ್ರೀತಿ ಎಲ್ಲಿಯಾದರೂ ಕಡಿಮೆ ಆಗಿದ್ಯಾ? ಯಾಕೆ ಹೀಗೆ ಮಾಡಿದ್ಲು? ಯುವಕರು ಯಾಕೆ ಇಲ್ಲಿಗೆ ಬರುತ್ತಿದ್ರು? ನನ್ನ ಹೆಂಡತಿ ಪಾರುವಿನಲ್ಲಿ ಎಲ್ಲ ವಿಷಯವನ್ನು ಕೇಳಿ ತಿಳಿದುಕೊಳ್ಳಬೇಕು ಎಂದು ಅನ್ನಿಸ್ತು. ಹೊಸದಾಗಿ ಮದುವೆ ಆಗಿರೋದ್ರಿಂದ ಈ ರೀತಿ ಪ್ರಶ್ನೆಗಳನ್ನು ಕೇಳಿದಾಗ ನಮ್ಮಿಬ್ಬರ ನಡುವೆ ಜಗಳವಾಗಿ ಊರವರ ಬಾಯಿಗೆ ಕೆಲಸ ಕೊಟ್ಟಂತೆ ಆಗಬಹುದು ಎಂದು ನಾನು ಮೌನವಾಗಿ ಬಿಟ್ಟಿದ್ದೆ. ಆದರೆ ಗೊಂದಲ, ಆತಂಕಗಳು ನನಗೆ ಜಾಸ್ತಿ ಆಗುತ್ತಲೇ ಇತ್ತು. ನಾನು ಏನು ಮಾಡೋದು ಎಂದು ಯೋಚಿಸುತ್ತಾ ಒಂದು ಪ್ಲ್ಯಾನ್ ಮಾಡಿದೆ. ಆ ದಿನ ನಾನು ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇದ್ದು ಬಿಡುತ್ತೇನೆ. ಆಗ ಮನೆಯಲ್ಲಿ ಏನು ನಡೆಯುತ್ತೆ ಎಂದು ನನಗೆ ನೇರವಾಗಿ ಗೊತ್ತಾಗುತ್ತೆ. ನನ್ನ ಹೆಂಡತಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆಗೆ ಕೂತಿದ್ದಳು. ಅವಳು ಪೂಜೆ, ಉಪವಾಸ ಎಲ್ಲವನ್ನೂ ಹಿಡಿಯುತ್ತಿದ್ದಳು. ಇಷ್ಟು ಒಳ್ಳೆಯ ಹುಡುಗಿ ಈ ರೀತಿ ಕೆಟ್ಟ ಕೆಲಸಗಳನ್ನು ಮಾಡಲು ಸಾಧ್ಯವಿಲ್ಲ ಎಂದೆನಿಸಿತು. ಆದರೆ ನಾನೇ ನನ್ನ ಕಣ್ಣ ಮುಂದೆ ಯುವಕರು ಬಂದು ಸಾಲಾಗಿ ನಿಂತು ಅರ್ಧ ಗಂಟೆ ತನಕ ನನ್ನ ಮನೆಯೊಳಗಡೆ ಹೋಗಿ ಬರುವುದು ನೋಡಿದ್ದೆ. ಇದು ಸತ್ಯ ತಾನೆ? ಗಾಳಿ ಬರದೆ ಎಲೆಗಳು ಅಲ್ಲಾಡುತ್ತಾ? ಇಲ್ಲ ತಾನೆ? ಊರವರು ಸುತ್ತಮುತ್ತಲಿನವರು ಮಾತನಾಡುತ್ತಿದ್ದಾರೆ. ನಾನು ಇದನ್ನು ಕಂಡು ಹಿಡಿಯಲೇಬೇಕು ಎಂದು ಸುಮ್ಮನೆ ನಿದ್ದೆ ಮಾಡಿದ ಹಾಗೆ ನಾಟಕ ಮಾಡಿದೆ. ನಂತರ, ರೀ ಏನು ನೀವು ಕೆಲಸಕ್ಕೆ ಹೋಗೋದಿಲ್ವಾ ಎಂದು ಹೇಳಿ ಆ ಕಡೆ ಹೋದ್ಲು. ನಾನು ಎದ್ದೇಳಲಿಲ್ಲ. ನಿದ್ದೆ ಮಾಡಿದ ಹಾಗೆ ನಾಟಕ ಮಾಡುತ್ತಿದ್ದೇನೆಂದು ಮೆಲ್ಲನೆ ನನ್ನ ಕೈಯನ್ನು ಸವರುತ್ತಾ ಕರೆದಳು.
ನನ್ನ ಕತ್ತನ್ನು ಮೆಲ್ಲನೆ ಹಿಡಿದುಕೊಂಡು ಮೇಲಕ್ಕೆ ಎಳೆದು ಕೂರಿಸಿದಳು. ರೀ, ಕಣ್ಣು ಬಿಡಿರಿ, ಏನ್ ನಿದ್ದೆ ಇದು? ರಾತ್ರಿ ಏನು ನಿದ್ದೆ ಮಾಡಿಲ್ವಾ? ನಾನು ಏನೂ ಮಾಡಲಾಗದೆ ಕಣ್ಣು ತೆರೆದು ಕೂತುಬಿಟ್ಟೆ. ನಂತರ ನಿದ್ದೆ ಬರುವ ಹಾಗೆ ತೂಕಡಿಸಿದೆ. ಆಗ ನನ್ನ ಫೋನು ಚಾರ್ಜಲ್ಲಿತ್ತು. ಫೋನ್ ರಿಂಗ್ ಆಯಿತು. ಆಕೆ ಚಾರ್ಜಿಂದ ಫೋನನ್ನು ತೆಗೆದು ನನ್ನ ಹತ್ತಿರ ತಂದಳು. ನೋಡುವಾಗ ಅದು ನನ್ನ ಅಮ್ಮನ ಕರೆಯಾಗಿತ್ತು. ನಾನು ಅಮ್ಮನ ಜೊತೆ 20-25 ನಿಮಿಷ ಮಾತನಾಡಿದೆ. ನನ್ನ ಹೆಂಡತಿ ಕೂಡ ಮಾತನಾಡಿದಳು. ಕಷ್ಟ ಸುಖ ಕ್ಷೇಮ ಸಮಾಚಾರ ಮಾತನಾಡಿದ್ರು. ನನ್ನ ಅಪ್ಪ ಅಮ್ಮ ಅಜ್ಜಿಗೆ ಹುಷಾರಿಲ್ಲ ಎಂದು ಅಜ್ಜಿ ಮನೆಗೆ ಹೋಗಿದ್ರು. ಅಜ್ಜಿಯನ್ನು ನೋಡಿಕೊಳ್ಳಲು ಮನೆಯಲ್ಲಿ ಯಾರೂ ಇಲ್ಲದಿರುವುದರಿಂದ ನಾವು ಬರುವಾಗ ತಡವಾಗುತ್ತೆ ಎಂದು ಹೇಳಿದ್ರು. ನಾನು ಸರಿ ಅಂದೆ. ನನ್ನ ಹೆಂಡತಿ, ಬನ್ನಿ ತಿಂಡಿ ತಿಂದು ಕೆಲಸಕ್ಕೆ ಹೊರಡಿ ಎಂದು ಒತ್ತಾಯ ಮಾಡಿದಳು. ನಾನು ಕೈ ತೊಳೆಯಲು ವಾಶ್ರೂಮಿಗೆ ಹೋದೆ. ಕೈ ತೊಳೆದು ಬಂದು ಪುನಃ ಸೋಫಾದಲ್ಲಿ ಕೂತೆ. ನಾನು ಕೆಲಸಕ್ಕೆ ಹೋಗೋದಿಲ್ಲ, ರಜೆ ಕೇಳಿದ್ದೇನೆ ಎಂದು ನನ್ನ ಹೆಂಡತಿ ಪಾರುವಿನಲ್ಲಿ ಹೇಳಿದೆ. ಯಾಕ್ರಿ, ಯಾಕೆ ರಜೆ ತಗೊಂಡ್ರಿ? ಇಲ್ಲಿ ಮಾಡೋದಕ್ಕೆ ನಿಮಗೆ ಏನು ಕೆಲಸ ಇದೆ? ಸುಮ್ಮನೆ ಯಾಕೆ ರಜೆ ಮಾಡ್ತೀರಾ ಎಂದು ನನ್ನ ಹೆಂಡತಿ ಕೇಳಿದ್ಲು. ಆದರೆ ಅವಳ ಮುಖದ ಭಾವ ಬದಲಾವಣೆಯಾಯಿತು. ನಗು ಮಾಯವಾಯಿತು. ನಾನು ಯಾವಾಗಲೂ ನೋಡಿದ ಮುಖ ಅದು ಆಗಿರಲಿಲ್ಲ. ನಾನು ಹೇಳಿದೆ, ನಾವು ಪೇಟೆಗೆ ಹೋಗಿ ಸ್ವಲ್ಪ ಸಾಮಾನುಗಳನ್ನು ತರೋಣ, ದೀಪಾವಳಿ ಬೇರೆ ಬರ್ತಿದೆ ಅಲ್ವಾ? ಆದರೆ ನನ್ನ ಹೆಂಡತಿಯ ಮುಖದಲ್ಲಿ ಆತಂಕ ಗೋಚರಿಸ್ತಿತ್ತು. ಅಲ್ಲರಿ, ದೀಪಾವಳಿಗೆ ಇನ್ನೂ ಸಮಯವಿದೆ ಅಲ್ವಾ? ಈಗಲೇ ಯಾಕೆ ನಾವು ಶಾಪಿಂಗ್ ಹೋಗಬೇಕು ಎಂದು ಕೇಳಿದಳು. ನಾ ತುಂಬ ಮಂದಿ ಗಂಡಸರು ಹೇಳಿದ್ದನ್ನು ಕೇಳಿದೆ. ಹೆಂಗಸರು ಶಾಪಿಂಗ್ ಎಂದು ಹೇಳಿದಾಗ ಎಷ್ಟೇ ಕೋಪ ಇದ್ರೂ ಏನೇ ಕೆಲಸವಿದ್ದರೂ ಅರ್ಧ ಗಂಟೆ ಮುಂಚೆನೇ ಹೊರಡ್ತಾರೆ. ಆದರೆ ನನ್ನ ಹೆಂಡತಿ ಅವರಿಗಿಂತ ತುಂಬ ಡಿಫ್ರೆಂಟ್ ಆಗಿದ್ಲು. ಬೇಡ, ಶಾಪಿಂಗ್ ಬೇಡ, ಏನೂ ಬೇಡ. ಇವಾಗ ಏನಾದರೂ ಅರ್ಜೆಂಟ್ ಸಾಮಾನು ಬೇಕಿದ್ರೆ ನೀವೇ ಒಬ್ಬರು ಹೋಗಿ ತನ್ನಿ. ಮತ್ತೆ ಈಗ ನೀವು ಕೆಲಸಕ್ಕೆ ಹೋಗಿ, ನಾವು ಬಡವರು, ಒಂದು ದಿನ ಕೆಲಸಕ್ಕೆ ಹೋಗದಿದ್ರೆ ನಮ್ಮ ಅವಸ್ಥೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತು ತಾನೆ? ಅದು ನಿಜವಾದ ವಿಷಯ. ಆದರೆ ನನಗೆ ಆಕೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಕೆಲಸಕ್ಕೆ ಹೊರಡಬೇಕಾಯಿತು. ಆದರೆ ನಾನು ಒಂದು ಅವಳಲ್ಲಿ ಗಮನಿಸಿದೆ. ನಾನು ಮನೆಯಲ್ಲಿರುತ್ತೇನೆ ಎಂದಾಗ ಅವಳ ಮುಖದ ಕಲೆನೇ ಬದಲಾವಣೆಯಾಯಿತು. ನನ್ನ ಸಂಶಯಗಳು ಹೆಚ್ಚುತ್ತೆ. ಯಾಕೆ ಹೀಗೆ ಮಾಡುತ್ತಾಳೆ ಒಂದು ಗೊತ್ತಾಗಲಿಲ್ಲ. ಇನ್ನು ನಾನು ಮನೆಯಲ್ಲಿದ್ದರೆ ನನ್ನ ಹೆಂಡತಿ ಕೇಳೋದಿಲ್ಲ ಎಂದು ನನಗೆ ಗೊತ್ತಾಯಿತು. ನನ್ನನ್ನು ಹೇಗೋ ಒತ್ತಾಯಿಸಿ ಕೆಲಸಕ್ಕೆ ಹೋಗಿ ಎಂದು ಕಳುಹಿಸಿದ್ಲು. ನನಗೆ ಏನೂ ಹೇಳಲಾಗದೆ ನಾನು ಹೊರಟು ಬಂದೆ. ಆದರೆ ಅಂದು ನಾನು ಕೆಲಸಕ್ಕೆ ಹೋಗಲಿಲ್ಲ. ನಾನು ಪಕ್ಕದಲ್ಲಿರುವ ಒಂದು ಮನೆ ಹಿಂದೆ ಅಡಗಿ ಕೂತು ನನ್ನ ಮನೆಯನ್ನು ನೋಡುತ್ತಿದ್ದೆ. ಒಳಗಡೆ ಏನಾಗ್ತಿದೆ ಎಂದು ನನಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ 11 ಗಂಟೆ ಆಗುವಾಗ ನನ್ನ ಮನೆಯಲ್ಲಿ ಯುವಕರ ಲೈನ್ ಬಂದು ನಿಂತಿತು. ಒಂದೊಂದು ಯುವಕರು 20-30 ನಿಮಿಷಗಳ ಕಾಲ ಒಳಗಡೆ ಇರುತ್ತಿದ್ದರು. ಬರುವಾಗ ತುಂಬ ಸಂತೋಷವಾಗಿ ಬರುತ್ತಿದ್ರು. ಕೆಲವರ ಮುಖ ಸಪ್ಪೆಗಿಡ್ತಿತ್ತು. ಕೆಲವರು ಕಾಲರ್ ಹತ್ತಿರ ಇರುವ ಮೇಲಿನ ಬಟನ್ ಅನ್ನು ತೆಗೆದಿರುತ್ತಿದ್ದರು. ನಾನು ಇದನ್ನೆಲ್ಲವನ್ನು ಅಲ್ಲೇ ನಿಂತು ನೋಡಿದೆ. ಅಂದು ಯಾರಿಗೂ ಗೊತ್ತಾಗ್ಲಿಲ್ಲ. ಸಂಜೆ ಆಗುವಾಗ ಸ್ವಲ್ಪ ಅಂಗಡಿ ಹತ್ರ ಕೂತು ಮನೆಗೆ ಬಂದು ಬಿಟ್ಟೆ. ಮರುದಿನ ಕೂಡ ನನಗೆ ನನ್ನ ಹೆಂಡತಿ ಮೋಸ ಮಾಡುತ್ತಿದ್ದಾಳೆ, ಏನೋ ರಹಸ್ಯವಾಗಿ ಮಾಡ್ತಾ ಇದ್ದಾಳೆ, ನನ್ನ ಹೆಂಡತಿ ಕೆಟ್ಟವಳ ಎಂದೆಲ್ಲ ನಾನು ಯೋಚಿಸ್ತಿದ್ದೆ.
ಆದರೆ ನಾನೇನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಎರಡನೇ ದಿನ ಕೂಡ ನಾನು ಕೆಲಸಕ್ಕೆಂದು ಹೋಗಿ ತನ್ನ ಮನೆ ಹತ್ತಿರ ಗೆಳೆಯರ ಅಂಗಡಿಯಲ್ಲಿ ಕೂತೆ. ಆತ ನನ್ನ ಬಾಲ್ಯದ ಆಪ್ತ ಗೆಳೆಯ. ನಾವು ನಮ್ಮ ಕಷ್ಟ ಸುಖಗಳನ್ನೆಲ್ಲ ಮುಚ್ಚುಮರೆ ಇಲ್ಲದೆ ಹೇಳುತ್ತಿದ್ದೆವು. ನನ್ನನ್ನು ಯಾಕೆ ಮೋಹನ್, ನೀನು ಇಂದು ಕೆಲಸಕ್ಕೆ ಹೋಗಲಿಲ್ಲ ಎಂದು ಕೇಳಿದ. ಆಗ ನಾನು ನನ್ನ ಹೆಂಡತಿಯ ವಿಷಯವನ್ನು ಹೇಳಿದೆ. ಅದಕ್ಕೆ ಆತ ಹೇಳಿದ, ಹೌದು ಮೋಹನ್, ಇಲ್ಲಿ ಸುತ್ತಮುತ್ತಲಿನವರು ನಿನ್ನ ಹೆಂಡತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ. ಅದು ಅಲ್ಲದೆ ಯಾವುದಕ್ಕೋಸ್ಕರ ಯುವಕರು ಇಲ್ಲಿ ಬಂದು ಲೈನ್ ನಿಲ್ಲುತ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಸುತ್ತಮುತ್ತಲಿನವರಿಗೆ ನಿನ್ನ ಹೆಂಡತಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ನಾನು ಏನು ಮಾಡಬೇಕು ಎಂದು ಆತನಲ್ಲಿ ಕೇಳಿದಾಗ, ಒಂದು ಆಕೆಯಲ್ಲಿ ಮಾತನಾಡಬೇಕು, ಆಕೆ ಕೆಟ್ಟವಳಾದರೆ ಆಕೆಗೆ ಡೈವರ್ಸ್ ಕೊಡುವುದೇ ಒಳ್ಳೆಯದು. ನಾನು ನೇರವಾಗಿ ಮನೆಗೆ ಬಂದೆ. ಊಟ ಮಾಡಲು ನನ್ನ ಹೆಂಡತಿ ಕರೆದಳು. ನನಗೆ ಊಟನೂ ಬೇಡ, ಏನೂ ಬೇಡ, ನಾನು ಹೊಟ್ಟೆ ತುಂಬ ತಿಂದು ಬಂದಿದ್ದೇನೆ, ನೀನು ತಿನ್ನು ಎಂದು ಹೇಳಿದೆ. ಮರುದಿನ ತಿಂಡಿ ಮಾಡದೆ ನಾನು ಮನೆಯಿಂದ ಹೊರಟೆ. ಹೊರಟವನು ನೇರವಾಗಿ ವಕೀಲರ ಹತ್ರ ಹೋದೆ. ಅಲ್ಲಿ ತುಂಬ ರಶ್ ಇತ್ತು. ಆದರೂ ಕಾದು ಕಾದು ನನ್ನ ಡೈವರ್ಸ್ ಪೇಪರ್ಸನ್ನು ತಯಾರಿಸಿಕೊಂಡು ಬಂದೆ. ಬಂದು ಅದನ್ನು ಒಂದು ಕಪಾಟಿನಲ್ಲಿ ಇಟ್ಟು ಬಿಟ್ಟೆ. ಆಗ ನನಗೆ ಆ ಕಪಾಟಿನಲ್ಲಿ ಒಂದು ದೊಡ್ಡದಾದ ಫೈಲ್ ಕಾಣಸಿಕ್ಕಿತು. ಅದೇನು ಎಂದು ನೋಡುವ ಮನಸ್ಸು ನನಗೆ ಇರಲಿಲ್ಲ. ನಾನು ನನ್ನ ಹೆಂಡತಿಯಲ್ಲಿ ವಿಚ್ಛೇದನ ವಿಷಯದಲ್ಲಿ ಮಾತನಾಡಬೇಕು, ಆದರೆ ಅದಕ್ಕಿಂತ ಮೊದಲು ಆಕೆ ಮಾಡುವ ಕೆಟ್ಟ ಕೆಲಸವನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕು ಎಂದು ಅನ್ನಿಸ್ತು. ಮತ್ತೆ ನಾನು ನನ್ನ ವಿಚ್ಛೇದನದ ಬಗ್ಗೆ ಆಕೆಗೆ ಹೇಳಬೇಕು. ನಾನು ಹೀಗೆ ಕೆಲಸಕ್ಕೆ ಹೋಗಲು ಸಿದ್ಧನಾಗುತ್ತಿದ್ದೆ. ಆಕೆ ನನ್ನಲ್ಲಿ ತುಂಬ ಪ್ರೀತಿಯಿಂದ ಮಾತನಾಡುತ್ತಿದ್ದಳು. ಆದರೆ ನಾನೇ ಮಾತನ್ನು ಕಡಿಮೆ ಮಾಡುತ್ತಿದ್ದೆ. ಆಕೆಯಿಂದ ದೂರ ಇರಲು ಪ್ರಯತ್ನಿಸುತ್ತಿದ್ದೆ. ಒಂದು ದಿನ ಪಾರು ನನ್ನಲ್ಲಿ ಕೇಳಿಯೇ ಬಿಟ್ಟಳು, ಅಲ್ಲರಿ, ಯಾಕೆ ನೀವು ನನ್ನ ಜೊತೆ ಈಗ ಮಾತನಾಡುವುದನ್ನು ಕಡಿಮೆ ಮಾಡಿದ್ದೀರಾ? ಅದು ಅಲ್ಲದೆ ಬಂದು ಹಾಗೇನೆ ಮಲಗಿಕೊಳ್ತೀರಾ, ಏನಾಯಿತು ನಿಮಗೆ ಎಂದು ಕೇಳಿದಳು. ಏನೂ ಇಲ್ಲ ಪಾರು, ನನಗೆ ಕೆಲಸ ಮಾಡಿ ತುಂಬ ಸುಸ್ತಾಗುತ್ತೆ, ಹಾಗೇನೂ ಇಲ್ಲ ಎಂದು ನಾನು ನನ್ನಷ್ಟಕ್ಕೆ ಹೋದೆ. ನಾನು ಹೀಗೆ ದಿನಗಳನ್ನು ಮುಂದುವರಿಸುತ್ತಾ ಇದ್ದೆ. ಒಂದು ದಿನ ಸಂಜೆ ನಾನು ಡೈವರ್ಸ್ ಪೇಪರ್ಸನ್ನು ತೆಗೆದು ನೋಡುತ್ತಿದ್ದೆ. ಆಗ ನನ್ನ ಹೆಂಡತಿಯ ಮುಖವನ್ನು ನೋಡುವಾಗ, ಅಷ್ಟು ಮುದ್ದಾದ ಮುಗ್ಧತೆಯಿಂದ ಕೂಡಿದ ಮುಖವನ್ನು ನೋಡುವಾಗ ನನಗೆ ಡೈವರ್ಸ್ ಪೇಪರನ್ನು ಆ ಕಡೆ ಬಿಸಾಡುವ ಎಂದು ಅನ್ನಿಸ್ತಿತ್ತು. ಆದರೆ ಮಾನ ಮರ್ಯಾದೆಗೆ ಅಂಜಿ ಬದುಕಬೇಕು ತಾನೆ ಎಂದು ನಾನು ಗಟ್ಟಿ ನಿರ್ಧಾರ ಮಾಡುತ್ತಿದ್ದೆ. ಪಾರು ನನ್ನಲ್ಲಿ ಪ್ರೀತಿಯಿಂದ ಮುಗ್ಧತೆಯಿಂದ ಮಾತನಾಡುತ್ತಾ ನನ್ನನ್ನು ಚೆನ್ನಾಗಿ ಸೇವೆ ಆರೈಕೆ ಮಾಡುತ್ತಿದ್ದಳು. ಆಗ ನನಗೆ ಇವಳನ್ನು ಬಿಡಬಾರ್ದು, ನನಗೆ ಬೇಕು ಎಂದು ಅನ್ನಿಸ್ತಿತ್ತು. ಆದರೆ ಬೇರೆ ದಾರಿ ಇಲ್ಲ, ಇವಳು ಕೆಟ್ಟವಳು, ಕೆಟ್ಟ ಕೆಲಸ ಮಾಡುತ್ತಿದ್ದಾಳೆ ಎಂದು ನನಗೆ ಬೇಸರವಾಗ್ತಿತ್ತು. ಆ ದಿನ ಪೇಪರನ್ನು ನಾನು ಮಡಚಿ ಕಪಾಟಿನಲ್ಲಿ ಇಡಬೇಕು ಎಂದು ಹೋದಾಗ ಅಲ್ಲಿದ್ದ ಫೈಲ್ ನನಗೆ ಕಾಣಸಿಕ್ಕಿತು. ಇದರಲ್ಲಿ ಏನಿದೆ ನಾನೊಮ್ಮೆ ನೋಡುತ್ತೇನೆ ಎಂದು ಅಂದುಕೊಂಡೆ. ಆಗ ನಾನು ಫೈಲನ್ನು ತೆರೆದು ನೋಡುವಾಗ ಪಾರು ಬರಬಹುದು ಎಂದು ಹೊರಗಡೆ ಬಂದು ಅವಳು ಎಲ್ಲಿದ್ದಾಳೆ ಎಂದು ನೋಡಿದ ನಂತರ ಬಂದು ಆ ಫೈಲನ್ನು ತೆರೆದು ನೋಡಿದಾಗ ಬೆಚ್ಚಿ ಬಿದ್ದೆ. ಏನಿದು ಈ ಫೈಲಲ್ಲಿ ಕಾಣ್ತಾ ಇರೋದು? ನಿಜಾನಾ? ಇದು ಈಗ ನನಗೆ ಗೊತ್ತಿರುವ ವಿಷಯಕ್ಕಿಂತಲೂ ಗಂಭೀರ ವಿಷಯ. ಇದರಲ್ಲಿ ವ್ಯಕ್ತಪಡಿಸಿದ್ದು ಎಲ್ಲನೂ ನಿಜವಾದದ್ದ?
ನಾನು ಕನಸು ಕಾಣ್ತಾ ಇಲ್ಲ ತಾನೆ ಎಂದು ಅಂದುಕೊಂಡೆ. ಆದರೆ ಇಷ್ಟು ವಿಷಯಗಳನ್ನೆಲ್ಲ ರಹಸ್ಯವಾಗಿ ಇಟ್ಟಿರುವ ನನ್ನ ಹೆಂಡತಿ ಪಾರ್ವಿನಲ್ಲಿ ನಾನು ಯಾಕೆ ಮಾತನಾಡಬೇಕು, ಆಕೆಯಲ್ಲಿ ಯಾಕೆ ಕೇಳಬೇಕು, ನಾನೇ ಕಂಡು ಹಿಡಿಯುತ್ತೇನೆ ಎಂದು ಅದರಲ್ಲಿದ್ದ ವಿಳಾಸಕ್ಕೆ ಆಟೋ ಮಾಡಿಕೊಂಡು ಹೊರಟು ಹೋದೆ. ಆಗ ಒಬ್ಬರಿಗೆ ಆ ವಿಳಾಸವನ್ನು ತೋರಿಸಿ ಇದು ಎಲ್ಲಿ ಆಗುತ್ತೆ ಎಂದು ಕೇಳಿದೆ. ಆಗ ನಾನು ಕೂಡ ಅಲ್ಲಿಗೆ ಬರುವವನು ಎಂದು ಒಂದು 45 ವರ್ಷದ ವ್ಯಕ್ತಿ ಹೇಳಿದರು. ನಾನು ಅವರನ್ನು ಕೂಡ ರಿಕ್ಷಾದಲ್ಲಿ ಕರೆದುಕೊಂಡು ಹೋದೆ. ಹೋಗುವಾಗ ದೊಡ್ಡದಾದ ಜಾಗದಲ್ಲಿ ಒಂದು ದೊಡ್ಡದಾದ ಫ್ಯಾಕ್ಟರಿ ನಿರ್ಮಿತವಾಗಿತ್ತು. ನೀವು ಯಾರು ಎಂದು ಕೇಳಿದರು. ನನಗೆ ಇಲ್ಲಿ ಒಳಗಡೆ ಹೋಗಿ ಮಾತನಾಡಲು ಇದೆ ಎಂದು ಹೇಳಿದೆ. ಆಗ ಸರಿ ಎಂದು ಒಳಗೆ ಕಳುಹಿಸಿದ್ರು. ಅಲ್ಲಿ ಎಲ್ಲ ಕಡೆ ನೋಡಿದಾಗ ಅಲ್ಲಿ ನೋಡಿದ ಭಾವಚಿತ್ರವನ್ನು ಕಂಡು ನಾನು ಬೆಚ್ಚಿ ಬಿದ್ದೆ, ಆಶ್ಚರ್ಯಚಕಿತನಾದೆ. ನಾನು ನೇರವಾಗಿ ಆಫೀಸಿಗೆ ಹೋದೆ. ಹೋಗುವಾಗಲೇ ಅನುಮತಿ ಪಡೆದೆ. ಆಗ ಬನ್ನಿ ಒಳಗಡೆ ಎಂದು ಕರೆದಳು. ಹೇಳಿ, ನಿಮಗೆ ಏನು ಬೇಕಾಗಿದೆ? ಅಲ್ಲಿ ಕೂತಿರುವ ಲೇಡಿ ಕೇಳಿದಳು. ಮೇಡಮ್, ನನಗೆ ಇಲ್ಲಿ ಮೇಲೆಲ್ಲ ಹಾಕಿದ್ದೀರಲ್ಲ, ಈ ಫೋಟೋ ಯಾರ್ದು? ಅದು ನಮ್ಮ ಫ್ಯಾಕ್ಟ್ರಿಯ ಓನರ್ ಇದ್ದು ಎಂದು ಹೇಳಿದ್ಲು. ಏನು, ಇಷ್ಟು ದೊಡ್ಡ ಫ್ಯಾಕ್ಟ್ರಿ ಓನರ್ ಪಾರುನಾ? ಹೌದು ಸರ್, ಅದೇ ಪಾರು, ಅಂದರೆ ಪಾರ್ವತಿ ಎಂದು ಆಕೆ ಹೇಳಿದಳು. ಸರಿ ಮೇಡಮ್ ಎಂದು ನಾನು ಅಲ್ಲಿಂದ ಹೊರಟು ಮನೆಗೆ ಬಂದು ಬಿಟ್ಟೆ. ಮನೆಗೆ ಬಂದವನೇ ನಾನು ನನ್ನ ಹೆಂಡತಿಯಲ್ಲಿ ಎಲ್ಲ ವಿಷಯ ವಿಚಾರಗಳನ್ನು ಕೇಳಿದೆ. ಆಗ ಪಾರ್ವತಿ, ಹೌದು, ನಾನು ನೀವು ತಿಳಿದಿರುವ ಹಾಗೆ ಬಡವಳು ಅಲ್ಲ. ನನ್ನ ತಂದೆ ತಾಯಿ ಆಗರ್ಭ ಶ್ರೀಮಂತರು. ಅವರಿಗೆ ಇರುವ ಏಕೈಕ ಮಗಳು ನಾನು. ಈ ಫ್ಯಾಕ್ಟ್ರಿ ನನ್ನ ಹೆಸರಲ್ಲಿರುವುದು. ಇದನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ನನ್ನದೇ ಆಗಿದೆ. ಆದರೆ ಇಡೀ ಜೀವನ ಶ್ರೀಮಂತಿಕೆಯಲ್ಲಿ ನಾನು ಬೇಸತ್ತು ಹೋಗಿದೆ. ನನಗೆ ಬಡವರೆಂದರೆ ಯಾಕೋ ಗೊತ್ತಿಲ್ಲ, ತುಂಬ ಇಷ್ಟ. ಅಂದರೆ ಅವರ ಬಗ್ಗೆ ಕಾಳಜಿ, ಅನುಕಂಪ. ಅದಕ್ಕೋಸ್ಕರ ನಾನು ಒಂದು ಗಟ್ಟಿಯಾದ ತೀರ್ಮಾನವನ್ನು ಮಾಡಿದ್ದೆ. ನಾನು ಮದುವೆಯಾದರೆ ಬಡವನನ್ನು ಮದುವೆ ಆಗಬೇಕು, ಬಡತನದ ಬಗ್ಗೆ ನಾನು ಅನುಭವಿಸಬೇಕು ಎಂದು ನಾನು ತೀರ್ಮಾನಿಸಿ ನಿಮ್ಮನ್ನು ಮದುವೆಯಾಗಿದ್ದೆ. ಆದರೆ ನೀವು ಕಷ್ಟಪಟ್ಟು ಆರಾಮದಾಯಕವಾಗಿ ನನ್ನ ಜೊತೆ ಜೀವನ ಮಾಡಬೇಕು, ನಮ್ಮ ಈ ಬದುಕು ಈ ರೀತಿ ಇರಬೇಕು ಎಂದು ನಿಮ್ಮಲ್ಲಿ ನನ್ನ ಶ್ರೀಮಂತಿಕೆ ಬಗ್ಗೆ ಯಾವ ವಿಷಯವನ್ನು ಹೇಳಲಿಲ್ಲ. ಶ್ರೀಮಂತಿಕೆ ಎನ್ನುವುದು ಒಮ್ಮೆಲೆ ಬಂದು ಬಿಟ್ಟರೆ ಆಗ ಮನುಷ್ಯ ತನಗೆ ಅರಿವೇ ಇಲ್ಲದೆ ಬದಲಾಗ್ತಾನೆ. ಆದರೆ ನಾನು ಆ ಶ್ರೀಮಂತಿಕೆ ಈಗ ನನಗೆ ಬೇಡ ಅಂತ ನಿಮ್ಮ ಜೊತೆಗಿನ ಈ ರೀತಿಯ ಜೀವನವನ್ನು ನಡೆಸಿ ನೋಡುತ್ತಿದ್ದೇನೆ. ನಾನಿದರಲ್ಲಿ ತುಂಬ ನೆಮ್ಮದಿ ಶಾಂತಿಯನ್ನು ಕಂಡುಕೊಂಡಿದ್ದೆ. ಆದರೆ ನನ್ನಲ್ಲಿ ನಿಮಗೆ ಸಂಶಯ ಬರಲು ತೊಡಗಿತು. ಅದು ನಿಮ್ಮ ತಪ್ಪಲ್ಲ, ನನ್ನದೇ ತಪ್ಪು. ಊರವರೆಲ್ಲ ನನ್ನ ಬಗ್ಗೆ ನಿಮ್ಮಲ್ಲಿ ಕೆಟ್ಟದಾಗಿ ಹೇಳಿದರು. ನೀವು ಒಂದು ಮಾತನ್ನು ನನ್ನಲ್ಲಿ ಕೇಳಲಿಲ್ಲ. ಆದರೆ ಸಮಯ ಬಂದಾಗ ನಿಮಗೆ ಗೊತ್ತಾಗಬಹುದು ಅಂತ ನಾನೇ ಸುಮ್ಮನಾದೆ. ನಿಮಗೆ ಎಲ್ಲ ಸಂಶಯ ಇರುವುದು ನನಗೆ ಗೊತ್ತಿತ್ತು. ಸರಿ ಪಾರು, ಆ ಯುವಕರೆಲ್ಲ ಯಾಕೆ ಇಲ್ಲಿಗೆ ಬರುತ್ತಿದ್ರು ಅದನ್ನು ಹೇಳು. ನಾನು ಆ ದೊಡ್ಡ ಫ್ಯಾಕ್ಟ್ರಿಯ ಓನರ್ ಅಲ್ವಾ? ಅಲ್ಲಿ ಈಗ ನನ್ನ ಅಸಿಸ್ಟೆಂಟ್ ಇದ್ದಾರೆ. ನಾನು ನಿಮ್ಮನ್ನು ಮದುವೆಯಾದ ನಂತರ ನನ್ನ ಫ್ಯಾಕ್ಟ್ರಿಗೆ ಹೋಗಲೇ ಇಲ್ಲ. ಅದಕ್ಕೆ ಬದಲಾಗಿ ಹಲವು ಯುವಕರು ಫ್ಯಾಕ್ಟ್ರಿಯಲ್ಲಿ ಬೇರೆ ಬೇರೆ ರೀತಿಯ ಕೆಲಸವನ್ನು ಮಾಡಲು ಕೆಲಸವನ್ನು ಹುಡುಕಿಕೊಂಡು ಬರುತ್ತಾರೆ.
ಅಪ್ಲಿಕೇಶನನ್ನು ಫ್ಯಾಕ್ಟ್ರಿಯಲ್ಲಿ ಹಾಕಿಡ್ತಾರೆ. ಆದರೆ ನಾನು ಇಲ್ಲಿ ಅವರ ಇಂಟರ್ವ್ಯೂ ಮಾಡುತ್ತಿದ್ದೆ, ಆಯ್ಕೆ ಮಾಡುತ್ತಿದ್ದೆ. ಹಾಗೆ ಆಯ್ಕೆಯಾದವರು ಫ್ಯಾಕ್ಟ್ರಿಯಲ್ಲಿ ನನ್ನ ಅಸಿಸ್ಟೆಂಟ್ ಜೊತೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟು ನನ್ನ ಸಹಿ ಪಡೆದು ಸೇರಿಕೊಳ್ಳುತ್ತಿದ್ರು. ಅದಕ್ಕೋಸ್ಕರನೇ ಯುವಕರು ಇಲ್ಲಿ ಕ್ಯೂ ನಿಲ್ತಾ ಇದ್ರು. ಹೋಗುವಾಗ ಆಯ್ಕೆಯಾದವರು ನಗುಮುಖದೊಂದಿಗೆ ಹೋಗ್ತಾ ಇದ್ರು. ನನ್ನನ್ನು ಕ್ಷಮಿಸು, ನಾನು ನಿನ್ನನ್ನು ತುಂಬ ಸಂಶಯದಿಂದ ನಿನ್ನ ಬಗ್ಗೆ ಕೆಟ್ಟದಾಗಿ ಯೋಚಿಸಿದ್ದೆ. ಆದರೆ ನನಗೆ ನಿನ್ನಲ್ಲಿ ತುಂಬ ಪ್ರೀತಿ ಇತ್ತು. ಮಾನ ಮರ್ಯಾದೆಗೆ ಅಂಜಿ ನಾನು ನಿನಗೆ ಡೈವರ್ಸ್ ನೀಡಲು ತೀರ್ಮಾನಿಸಿದ್ದೆ ಎಂದು ನನ್ನ ಕೈಯಲ್ಲಿದ್ದ ಪೇಪರನ್ನು ಅವಳ ಮುಂದೆ ಹರಿದು ಬಿಟ್ಟೆ. ನೀನು ಅಂದುಕೊಳ್ಳಬೇಡ, ನಿನ್ನಲ್ಲಿ ಹಣ ಅಂತಸ್ತು ಇದೆ ಅಂತ ನಾನು ನಿನ್ನನ್ನು ಪುನಃ ಸ್ವೀಕರಿಸುತ್ತಿದ್ದೇನೆ ಎಂದು. ನೀನು ಏನೂ ತಪ್ಪು ಮಾಡಿಲ್ಲ. ನಿನ್ನ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯನೇ ಇದೆ. ನನಗೆ ನೀನು ಅಂದರೆ ತುಂಬ ಇಷ್ಟ ಇದೆ. ನಮ್ಮ ಪ್ರೀತಿ ಯಾವಾಗಲೂ ಶಾಶ್ವತವಾಗಿರಲಿ. ಎಷ್ಟೋ ಗಂಡ ಹೆಂಡತಿ ಸತ್ಯ ಗೊತ್ತಿಲ್ಲದೆ ಸಂಶಯದಿಂದ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಅದಕ್ಕೆ ದೊಡ್ಡವರು ಹೇಳೋದು, ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಮೊದಲು ನಾವು ಹಲವು ಬಾರಿ ಯೋಚನೆ ಮಾಡಬೇಕು, ಸತ್ಯವನ್ನು ತಿಳಿದುಕೊಳ್ಳಬೇಕು. ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಈಗ ನಾನು ಮತ್ತು ನನ್ನ ಪಾರು ಸಂತೋಷವಾಗಿ ಜೀವನವನ್ನು ನಡೆಸುತ್ತಿದ್ದೇವೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.